ನಮಃ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನು ಎಮ್ಮಯ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತಾನಂತ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಧನುರ್ಮಾಸದ ಸುಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು ಶಿವನಹಳ್ಳಿ ವೈರಾಗ್ಯಧಾಮದಲ್ಲಿ ಸಾಗಿಕೊಂಡು ಬಂದಂತೆ ಕಾರ್ಯಕ್ರಮದ ಉತ್ತರ ಪೂಜೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ ಬಹಳ ಸುಂದರ ಹಾಗೂ ಅರ್ಥಪೂರ್ಣವಾಗಿ ಸಾಗಿಕೊಂಡು ಬಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅನೇಕ ಪ್ರಕಾರ ಸೇವೆಯನ್ನು ಸಲ್ಲಿಸಿ ಮೊನ್ನೆ ನಡೆದಂತ ಧರ್ಮ ರಕ್ಷಣಾ ಪರಂಪರಾ ರಕ್ಷಣಾ ಸಮಾರಂಭದ ಅನುಭವಗಳನ್ನ, ಕಾರ್ಯಕ್ರಮದ ಅನುಭವಗಳನ್ನು ಬಹಳ ಸುಂದರ ಹಾಗೂ ಅರ್ಥಪೂರ್ಣವಾಗಿ ಹಂಚಿಕೊಂಡಂತ ಶ್ರೀಮಠದ ಸಮಸ್ತ ಭಕ್ತ ಬಂಧುಗಳೇ, ಗುರುಸೇವಾ ಬಳಗವೇ, ಮಾತೆಯರೇ ಮತ್ತು ಮಕ್ಕಳೇ, ಮೊನ್ನೆ ನಡೆದಂತ ಕಾರ್ಯಕ್ರಮವನ್ನು ಕುರಿತು ಸಾಕಷ್ಟು ವಿಷಯಗಳನ್ನ ತಮ್ಮ ತಮ್ಮ ಅನುಭವಗಳನ್ನ ಬಹಳ ಸುಂದರವಾಗಿ ತಾವೆಲ್ಲ ಹಂಚಿಕೊಂಡಿದ್ದೀರಿ. ಪ್ರಾಯಶಃ ಕಾರ್ಯಕ್ರಮದ ಒಟ್ಟಾರೆ ಸಾರ ಏನು ಅಂತ ಕೇಳಿದ್ರೆ, ಕಾರ್ಯಕ್ರಮದ ದಿನ ರಾತ್ರಿ 12 ಗಂಟೆ ಪರ್ಯಂತ, ರಾತ್ರಿ 12 ಗಂಟೆ ತನಕ ಕೇದಾರ ಸನ್ನಿಧಿಯವರು ನಾವು ಮತ್ತು ಕೆಲವು ಅನುಭವಿಗಳು ಕೂತು ಚರ್ಚೆ ಮಾಡಿರುವಂಥದ್ದು. ಕೇದಾರ ಜಗದ್ಗುರುಗಳು ಸಹಸ್ರಾರು ಕಾರ್ಯಕ್ರಮಗಳನ್ನು ತಮ್ಮ ಅನುಭವದಲ್ಲಿ ನೋಡಿದ್ದಾರೆ. ಆ ಎಲ್ಲ ಕಾರ್ಯಕ್ರಮದಲ್ಲಿ ಸನ್ನಿಧಿ ಅಪ್ಪಣೆ ಕೊಡಿಸಿರುವಂಥದ್ದು ಏನು ಅಂತ ಕೇಳಿದ್ರೆ, ಮೊದಲಿಗೆ ಬಂದ್ರೆ ಶ್ರೀಮಠದಲ್ಲಿ ಸೇವೆಗೆ ಪ್ರಾಧಾನ್ಯತೆ ಇದೆ. ಪ್ರತಿಯೊಬ್ಬರು ಕೂಡ ಅತ್ಯಂತ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಕೇದಾರ ಸನ್ನಿಧಿಯವರು ಅಪ್ಪಣೆ ಕೊಡಿಸಿದ್ದಾರೆ. ಪ್ರಾಯಶಃ ವೇದಿಕೆ ವಿಷಯ ಬಂದಾಗ ವೇದಿಕೆ ಮೇಲೆ ಸಂಗೀತಯುಕ್ತವಾದ ಇಷ್ಟಲಿಂಗ ಮಹಾಪೂಜೆ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅತ್ಯಂತ ಆನಂದವನ್ನು ತಂದುಕೊಟ್ಟಿದೆ. ಕಾರಣ ಇಷ್ಟೇ, ಯಥೇಚ್ಛವಾಗಿರ್ತಕ್ಕಂಥ ಹೂವ ಪತ್ರೆಗಳು, ಆ ನಂತರ ಶಿಸ್ತು. ವೇದಿಕೆ ಮೇಲೆ ಅನಾವಶ್ಯಕವಾಗಿ ಯಾರೂ ಓಡಾಡಿಲ್ಲ, ಯಾರು ವೇದಿಕೆ ಮೇಲೆ ಅನಾವಶ್ಯಕವಾಗಿ ಕೂತಿಲ್ಲ, ಮತ್ತೆ ಪೂಜೆಯಲ್ಲಿ ಯಾವುದೇ ಡಿಸ್ಟರ್ಬ್ ಆಗಿಲ್ಲ. ಹಾಗಾಗಿ ಸನ್ನಿಧಿಯವರು ವೇದಿಕೆ ವಿಷಯದಲ್ಲಿ ಬಹಳ ಸಂತೋಷವನ್ನು ಪಟ್ಟಿದ್ದಾರೆ. ಸೇವಾಕರ್ತರು, ಗುರು ಸೇವಾ ಬಳಗದವರು, ಅನೇಕ ಸೇವಾಕರ್ತರು ಈ ಸಾರಿ ಸ್ವ ಇಚ್ಛೆಯಿಂದ ಅನನ್ಯವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಾಯಶಃ ಪ್ರಸಾದ ತಯಾರು ಮಾಡುವಂಥದ್ದು, ಅದಕ್ಕೆ ಪರಿಕರವನ್ನು ಜೋಡಿಸ್ತಕ್ಕಂಥದ್ದು, ಪ್ರಚಾರವನ್ನು ಮಾಡತಕ್ಕಂಥದ್ದು, ಎಲ್ಲ ಪ್ರಕಾರ ಸೇವೆಯು ಕೂಡ ಅತ್ಯಂತ ಸುಲಲಿತ ಹಾಗೂ ಸುಂದರವಾಗಿ ಸಾಗಿಕೊಂಡು ಬಂದಿದ್ದಾರೆ. ಪ್ರಾಯಶಃ ನಾವು ಅವತ್ತು ಬಹಳ ಅನೇಕ ಕಾರ್ಯಗಳು ಅವತ್ತು ನಡೆದವು. ಒಂದು ಬಹಳ ವಿಚಿತ್ರ ಮತ್ತು ವಿಸ್ಮಯ ಅಂತ ಕೇಳಿದ್ರೆ, ನಾವು ರಾತ್ರಿ 21ನೇ ತಾರೀಕು ರಾತ್ರಿ ಸರಿಸುಮಾರು 8:30ರ ಸಮಯಕ್ಕೆ ಪ್ರಸಾದ ತಯಾರು ಮಾಡುವಂತ ಆ ಯಾವ ಆ ಪಾಕಶಾಲೆಗೆ ಬಂದ್ವಿ. ಅಲ್ಲಿ ಬಂದಾಗ ಒಂದು 150ಕ್ಕಿಂತ ಹೆಚ್ಚು ಜನ ತಾಯಂದಿರು ಎಷ್ಟು ಶ್ರದ್ಧೆಯಿಂದ ತರಕಾರಿ ಕಟ್ ಮಾಡ್ತಿದ್ರು, ಸ್ವಚ್ಛ ಮಾಡ್ತಿದ್ರು, ತಯಾರು ಮಾಡ್ತಾ ಇದ್ರು. ಅದೆಲ್ಲವನ್ನು ನೋಡಿ ಒಂದು ಕ್ಷಣ ನಮ್ಮ ಕಣ್ಣು ತುಂಬಿ ಬಂತು. ಕಣ್ಣಲ್ಲಿ ಆನಂದ ಬಾಷ್ಪ ಬರ್ಲಿಕ್ಕೆ ಶುರುವಾಯಿತು. ಅಂದ್ರೆ ಅವತ್ತು ಕೇವಲ ಕಷ್ಟದಲ್ಲಿದ್ದವರು ಅಷ್ಟೇ ಬಂದಿದ್ದಾರೆ ಅಂತಲ್ಲ, ಬಡವರು ಅಷ್ಟೇ ಇದ್ರು ಅಂತಲ್ಲ, ಕೇವಲ ಕೆಲವೇ ಜನಾಂಗದವರಿದ್ರು ಅಂತಲ್ಲ, ಜಾತ್ಯತೀತವಾಗಿ ಎಲ್ಲ ಸಮುದಾಯದ ತಾಯಂದಿರು ಕೂಡ ಕೂಡಿಕೊಂಡು ಒಂದೇ ಪರಿವಾರದ ಸದಸ್ಯರಂತೆ ಪ್ರೀತಿಯಿಂದ ಮಾತಾಡ್ತಾ ಚರ್ಚೆ ಮಾಡ್ತಾ, ನಾವು ಬಂದಿದ್ದು ಕೂಡ ಅವ್ರಿಗೆ ಅರಿವಿಲ್ಲ, ಅಷ್ಟು ತಲ್ಲೀನ ಭಾವದಿಂದ ಪ್ರಸಾದವನ್ನು ತಯಾರು ಮಾಡಲಿಕ್ಕೆ ತರಕಾರಿಯನ್ನು ಕಟ್ಟು ಮಾಡ್ತಾ ಇದ್ರು. ಇದು ಸೇವಾ ಅಂತ ಕರೀತಾ ಇದ್ರು, ಇದು ಸೇವಾ ಅಂತ ಕರೀತಾ ಇದ್ರು. ಆನಂತರ ನಾವು ಬೆಳಗಿನ ಜಾವ ಮತ್ತೆ ಮಧ್ಯರಾತ್ರಿ 9, 10:30 ಮತ್ತೆ ಹೋಗಿ ಬಂದ್ವಿ. ಆವಾಗಲೂ ಅಷ್ಟೇ ಅಚ್ಚುಕಟ್ಟಾಗಿ ತರಕಾರಿ ಕಟ್ಟು ಮಾಡುವಂತ ಕಾರ್ಯ ಮುಗಿದಿತ್ತು. ಇನ್ನು ಕೆಲವಷ್ಟು ಕಾರ್ಯವನ್ನು ಒಂದಷ್ಟು ಜನ ತಾಯಂದಿರು ಮಾಡ್ತಾ ಇದ್ರು. ಇನ್ನು ಉಳಿದಂತೆ ಅಡುಗೆ ತಯಾರು ಮಾಡುವಂತವರು ತಮ್ಮ ಕಾರ್ಯ ಮಾಡ್ತಾ ಇದ್ರು. ಬೆಳಗಿನ ಜಾವ 4 ಗಂಟೆಗೆ ಹೋಗಿದ್ವಿ. ಆವಾಗಲೂ ಕೂಡ ಪ್ರಸಾದ ತಯಾರಿ ಮಾಡುವಂತವರು ಕೆಲಸ ಮಾಡ್ತಾ ಇದ್ರು. ಒಂದಷ್ಟು ಜನ ಎಲ್ಲ ವ್ಯವಸ್ಥೆಯನ್ನ ಗಮನಿಸ್ತಾ ಇದ್ರು. ಅದರ ಜೊತೆಯಲ್ಲಿ ಪ್ರಸಾದ ವಿತರಣೆ, ಸಾಕಷ್ಟು ಜನ ಇಲ್ಲಿ ಬಂದು ಹೋದಂತವರು ಬೇರೆ ಬೇರೆ ಭಾಗದಿಂದ, ಗುಲ್ಬರ್ಗದಿಂದ ಬಂದಿದ್ದಾರೆ, ಯಾದಗಿರಿಯಿಂದ ಬಂದಿದ್ದಾರೆ, ಮಹಾರಾಷ್ಟ್ರದವರು ಬಂದಿದ್ರು, ಹುಬ್ಬಳ್ಳಿ, ಧಾರವಾಡ, ಬಳ್ಳಾರಿ, ಕೂಡ್ಲಿಗಿ, ಈ ಕಡೆಗೆ ಶಿವಮೊಗ್ಗ, ಚಳ್ಳಕೆರೆ, ಚಿತ್ರದುರ್ಗ ಎಲ್ಲ ಭಾಗದ ಭಕ್ತರು ಕೆಲವು ಅಭಿಪ್ರಾಯಗಳನ್ನು ಅವರು ಹಂಚಿಕೊಂಡು ಏನು ಅಂತ ಕೇಳಿದ್ರೆ, ಪ್ರಸಾದ ಅತಿ ಸ್ವಾದಿಷ್ಟವಾಗಿತ್ತು, ನಾವು ಮದುವೆ ಮನೆಯಲ್ಲೂ ಕೂಡ ನೋಡ್ಲಿಕ್ಕೆ ಆಗಲ್ಲ, ಅಷ್ಟು ವೆರೈಟಿ ಇತ್ತು. ಆನಂತರದಲ್ಲಿ ಪ್ರಸಾದವನ್ನು ಬಡಿಸುವಂತವರು ಬಹಳ ಪ್ರೀತಿಯಿಂದ ಪ್ರಸಾದವನ್ನು ಬಡಿಸ್ತಾ ಇದ್ರು, ಅದು ಒಂದು ವಿಶೇಷ. ಆನಂತರ ವ್ಯವಸ್ಥೆಗಳು, ನೀರು, ಶುದ್ಧವಾದ ನೀರು ಕುಡಿಲಿಕ್ಕೆ ಇತ್ತು, ಕೈ ತೊಳಿಲಿಕ್ಕಾತು, ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿತ್ತು. ಆನಂತರದಲ್ಲಿ ಪ್ರತಿಯೊಬ್ಬರು ಕೂಡ ಪೂಜೆಯನ್ನ ನೋಡಿ, ಇಂಥ ಪೂಜೆಯನ್ನ ನಾವು ಹಿಂದೆ ನೋಡಿರಲಿಲ್ಲ, ಇನ್ನು ಮುಂದೆ ನೋಡಿದವೋ ಇಲ್ಲ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಪೂಜಾ ದರ್ಶನ ಮಾಡ್ಲಿಕ್ಕೆ ಅವಕಾಶವಾಯಿತು ಅಂತ ಹೇಳಿ ನಮ್ಮ ಸೇವಾಕರ್ತರು ವಿಚಾರ ಮಾಡಿದ್ದು ಒಂದು 3ರಿಂದ 4 ಸಾವಿರ ಜನ ಅವತ್ತು ಸೇರಬಹುದು ಅಂತ ಒಂದು ಚಿಂತನೆ ಮಾಡಿದ್ರು. ಹಿಂದಿನ ದಿವಸ ಭಾನುವಾರ ಒಂದು 2300ರಿಂದ 2500 ಜನ ಬಂದು ಹೋಯ್ತು. ಹಾಗಾಗಿ ಭಾನುವಾರ 21ನೇ ತಾರೀಕು ರಜೆ ಇದ್ದ ಕಾರಣಕ್ಕಾಗಿ ತುಂಬಾ ಜನ ಬಂದಿದ್ದಾರೆ, ಅಥವಾ ಎರಡನೇ ದಿನ ಇನ್ನೂ ಕೂಡ ಕಡಿಮೆ ಆಗಬಹುದು ಅನ್ನುವಂಥ ಕೆಲವು ವಿಚಾರಗಳಿದ್ವು. ಹಾಗಾಗಿ ಸ್ವಲ್ಪ ವಿಚಾರ ಮಾಡ್ತಾ ಇದ್ರು. ಆದ್ರೆ ಎಲ್ಲರ ನಿರೀಕ್ಷೆಯನ್ನ ಮೀರಿ ಕಾರ್ಯಕ್ರಮ ದಿವಸ 6,500ರಿಂದ 7,000 ಜನ ಭಕ್ತರು ಬಂದು ಹೋಗಿದ್ದಾರೆ ಅನ್ನುವಂಥದ್ದು ನಮಗೆಲ್ಲ ತಿಳಿದು ಆನಂತರ ಪೊಲೀಸ್ ವರದಿ ಪ್ರಕಾರ ಇಲ್ಲಿ ಬಂದಿರುವಂತಹ ಪೊಲೀಸ್ ಇಂಟೆಲಿಜೆನ್ಸಿ ಅವರು ರಿಪೋರ್ಟ್ ಮಾಹಿತಿ ಕೊಟ್ಟಿರುವಂತದ್ದು 8,500ರಿಂದ 9,000 ಜನ ಸೇರಿದ್ರು. ಅದರಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ, ಎಲ್ಲ ವ್ಯವಸ್ಥಿತವಾಗಿ ಆಗಿದೆ ಅಂತ SP ವರದಿ ಮಾಡಿದ್ದಾರೆ. ಇದು ಕೂಡ ಒಂದು ವ್ಯವಸ್ಥಿತವಾಗಿರುವಂಥದ್ದು. ಆನಂತರ ತಾವೆಲ್ಲರೂ ಕೂಡ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಾವನೆಯಿಂದ ಸೇವೆಯನ್ನು ಮಾಡಿದ್ದನ್ನು ನೋಡಿ ಜಗದ್ಗುರುಗಳು ಅತ್ಯಂತ ಪ್ರಸನ್ನರಾಗಿದ್ದಾರೆ. ಅವರು ಹೇಳ್ತಾ ಇದ್ರು, ಭವಿಷ್ಯ ನಾವು ಇಷ್ಟು ವರ್ಷ ಸರ್ವಿಸಲ್ಲಿ ಈ ಪ್ರಕಾರ ಪ್ರತಿಯೊಂದು ಸೇವಾ ಅಂತ ಮಾಡುವಂತ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಇದು ವೈರಾಗ್ಯ ಧಾಮ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಪ್ರತಿಯೊಂದು ಸೇವೆ ಇಲ್ಲಿ ಯಾವುದಕ್ಕೂ ಪ್ರಾಧಾನ್ಯತೆ ಅಂತ ಕೇಳಿದ್ರೆ ಸೇವೆಗೆ ಪ್ರಾಧಾನ್ಯತೆ. ಪ್ರತಿಯೊಂದು ಕೂಡ ಪ್ರಸಾದ ತಯಾರು ಮಾಡುವಂಥದ್ದು ಸೇವೆ, ತರಕಾರಿ ಕಟ್ ಮಾಡುವಂಥದ್ದು ಸೇವೆ, ಆನಂತರ ಶಾಮಿಯಾನ ಅದು ಸೇವೆ, ಆನಂತರ ವೇದಿಕೆ ಮಂಟಪ ಅದು ಸೇವೆ, ಆನಂತರ ವಿದ್ಯುತ್ ಅಲಂಕಾರ ಅದು ಸೇವೆ, ಧ್ವನಿವರ್ಧಕ ಅದು ಸೇವೆ, ಪ್ರಸಾದ ಮಾಡಿದ್ದು ಅನ್ನ, ಸಾಂಬಾರ್, ಆನಂತರ ಬಜ್ಜಿ, ಆನಂತರ ರೊಟ್ಟಿ, ಪಲ್ಯ, ಕಾಯಿಪಲ್ಯಗಳು ಏನು ಮತ್ತು ಪ್ರಸಾದ ರೆಡಿ ಮಾಡಿದ್ದು ಎಲ್ಲದೂ ಸೇವೆ. ಅದು ಒಬ್ಬರೇ ಮಾಡಿಲ್ಲ, ಪ್ರತಿಯೊಬ್ಬರು ಕೂಡ ಒಂದಷ್ಟು ಒಂದಷ್ಟು ಭಾಗವನ್ನ ಹಂಚಿಕೊಳ್ಳಲಾಗಿತ್ತು. ಜೊತೆಯಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಕೇವಲ ಸಾಮಾನ್ಯರಷ್ಟೇ ಸೇವೆ ಮಾಡಿದ್ದಾರೆ ಅಂತ, ಸಣ್ಣವರಿಂದ ದೊಡ್ಡವರು ಪ್ರತಿಯೊಬ್ಬರು ಕೂಡ ಬಹಳ ಶ್ರದ್ಧೆಯಿಂದ, ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಸೇವೆ ಅದು ನಿಜವಾಗಿಯೂ ಕೂಡ ಗುರುವಿಗೆ, ಭಗವಂತನಿಗೆ ತೃಪ್ತಿಯನ್ನು ತಂದು ಕೊಟ್ಟಿದೆ ಅನ್ನೋ ಮಾತನ್ನು ತಮ್ಮ ಗಮನಕ್ಕೆ ಬಯಸ್ತಾ ಇದ್ದೇನೆ. ಈ ರೀತಿಯಾಗಿ ಸೇವೆಯನ್ನು ಮಾಡಲಿಕ್ಕೆ ಬಯಸುವಂತ ಭಕ್ತರಿದ್ದಾಗ ಏನೆಲ್ಲ ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಕೆಲವು ನಿಯಮಗಳು ನಾವು ಕಠಿಣವಾಗಿ ನಿಯಮವನ್ನು ಮಾಡಿರ್ತೇವೆ. ಯಾಕೆ ಅಂತ ಕೇಳಿದ್ರೆ, ಕೆಲವರಿಗೆ ಮೇಲ್ ಬರಬೇಕು, ಕೂರ್ಬೇಕು ಅನ್ನುವಂತ ಇಚ್ಛೆ ಇದ್ರೂ ಕೂಡ ಅಲ್ಲಿ ಅವಕಾಶ ಇರಲ್ಲ. ಯಾಕೆ ಅಂತ ಕೇಳಿದ್ರೆ, ಇಬ್ರು ಸಂತೋಷ ಪಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ 200 ಜನಕ್ಕೆ ದುಃಖ ಆಗುತ್ತೆ. ಮೇಲೆ ಬಂದು ನಿಂತರು ಅಂತ ಕೇಳಿದ್ರೆ ಅಲ್ಲಿ ಕೆಳಗೆ ನೋಡಿ ಕಾಣಲ್ಲ, ಅದು ಡಿಸ್ಟರ್ಬ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಪ್ರಸಾದ ಒಂದು ವ್ಯವಸ್ಥೆ ಇರುತ್ತೆ, ಅಲ್ಲಿ ಒಂದ್ ಕಡೆ ಮಾಡಬೇಕು. ಒಂದು 4 ಜನ ಏನಾದ್ರೂ ನಾವು ಪ್ರತ್ಯೇಕ ಇಲ್ಲಿ ಮಾಡ್ತೇವೆ ಅಂತ ಅಂದ್ರು ಕೇಳಿದ್ರೆ 4 ಜನ ಹೋಗಿ 400 ಜನ ಆಗತ್ತೆ. ಸೇವಾ ಮಾಡುವಂತವ್ರಿಗೂ ಕಿರಿಕಿರಿ, ಆಮೇಲೆ ಎಲ್ಲರಿಗೂ ಕೂಡ ಡಿಸ್ಟರ್ಬ್ ಆಗುತ್ತೆ ಅನ್ನುವಂತ ಕೆಲವು ಉದ್ದೇಶದಿಂದ ಕೆಲವು ಕಠಿಣವಾದ ನಿಯಮವನ್ನ ಮಾಡಲಾಗತ್ತೆ. ಆ ಪ್ರಕಾರ ತಾವೆಲ್ಲರೂ ಕೂಡ ವ್ಯವಸ್ಥಿತವಾಗಿ ನೆರವೇರಿಸಿಕೊಂಡು ಬಂದ್ರಿ. ಅದ್ರ ಜೊತೆಯಲ್ಲಿ ತಮ್ಮ ಗಮನಕ್ಕೆ ತರೋದೇನು ಅಂತ ಕೇಳಿದ್ರೆ, ಸದ್ಭಕ್ತ ಬಂಧುಗಳೇ, ನೀವು ಮಾಡಿರ್ತಕ್ಕಂಥ ಸೇವೆ ಅದು ಎಲ್ಲೂ ಹೋಗಲ್ಲ, ಯಾವ ಕಾರಣಕ್ಕೂ ಎಲ್ಲೂ ವ್ಯರ್ಥ ಆಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳ್ತಾರೆ, ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡು. ನೀ ಪುಣ್ಯ ಮಾಡು, ಆ ಪುಣ್ಯ ಭಗವಂತನ ಬ್ಯಾಂಕ್ ಡಿಪಾಸಿಟ್ ಇರುತ್ತೆ. ನೀನು ಯಾವುದೇ ಜಾತಿ, ಮತ, ಪಂಥ ಎಲ್ಲ ತೆಗೆದಿಡುವಂತಾರ, ತೆಗೆದಿಡುವಾಗೆಲ್ಲ ನಿನಗೆ ಸಂಬಂಧ ಇಲ್ಲ. ನೀನು ಎಲ್ಲಿ ಚಲೋ ಅನಿಸುತ್ತೆ ಅಲ್ಲಿ ನೀನು ಸೇವೆ ಮಾಡು. ಈಗ ನಮಗೆ ಆರಾಮಿಲ್ಲ ಅಂತ ಕೇಳಿದ್ರೆ, ನಮಗೆ ಆರೋಗ್ಯ ಬಹಳ ತೊಂದರೆ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂದಾಗ ನಮ್ಮ ಜಾತಿ ಆಸ್ಪತ್ರೆಯಲ್ಲೇ ಇದೆ ಅಂತ ಯಾರು ಹುಡುಕಲ್ಲ. ಯಾರು ಹುಡುಕ್ತಾರೋ? ನಮ್ಮ ಜನಾಂಗದ ಡಾಕ್ಟರ್ ಅಂತ ಒಳ್ಳೆ ಡಾಕ್ಟರ್ನ ನೋಡ್ತಾರೆ. ಒಳ್ಳೆ ಡಾಕ್ಟರ್ ಎಲ್ಲಿ ಒಳ್ಳೆ ಡಾಕ್ಟರ್ ಇದ್ದಾರೆ, ಹೌದಲ್ಲೋ? ಹಾಗೆ ಅದ್ರ ಜೊತೆಯಲ್ಲಿ ಅಷ್ಟೇ ಸತ್ಯ ಏನು ಅಂತ ಕೇಳಿದ್ರೆ, ಈ ಓದುವಂತ ಮಕ್ಕಳು ಓದಿಸ್ಬೇಕಾಗತ್ತೆ. ಓದಿಸುವಂತ ಸಂದರ್ಭದಲ್ಲಿ ನೀವೇನು ಗಮನಿಸ್ತೀರಿ ಅಂದ್ರೆ, ಎಲ್ಲಿ ಒಳ್ಳೆ ಪಾಠವನ್ನು ಹೇಳ್ತಾರೆ, ಎಲ್ಲಿ ಒಳ್ಳೆ ಪಾಠ ಹೇಳ್ತಾರೆ, ಶಿಕ್ಷಣ, ವಿದ್ಯೆ, ಸಂಸ್ಕಾರ ಎಲ್ಲಿ ಸಿಗುತ್ತೆ ಅಲ್ಲಿ ಮಕ್ಕಳನ್ನ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಪುಣ್ಯ ಸಂಪಾದನೆ ಮಾಡುವಲ್ಲಿ, ಪುಣ್ಯ ಸಂಪಾದನೆ ಮಾಡೋ ಸಮಯದಲ್ಲಿ ಎಲ್ಲ ತೆಗೆದಿಡ್ಬೇಕು. ಅವೆಲ್ಲ ಜಾತಿ, ಮತ, ಪಂಥ ಅವೆಲ್ಲ ತೆಗೆದಿಡ್ಬೇಕು. ನಾವು ಮಾಡಿದ ಪುಣ್ಯ ನಮ್ಮ ಜೊತೆಗಿರುತ್ತೆ, ನಮ್ಮ ಜೊತೆಗಿರುತ್ತೆ. ಅದು ಯಾವತ್ತೂ ಕೂಡ ವ್ಯರ್ಥ. ಅದಕ್ಕೆ ಹೇಳ್ತಾರೆ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ನೀ ಪುಣ್ಯ ಸಂಪಾದನೆ ಮಾಡು. ದೈವ ಇರಬಹುದು, ಆನಂತರ ಗುರು ಪರಂಪರೆ ಇರಬಹುದು, ನಾವು ಅದನ್ನ ಅನುಗ್ರಹಿಸಿ ಅದರ ಅನುಸರಿಸಬೇಕ ಹೊರತು ಅದು ನಮ್ಮ ಜೊತೆಗೆ ಬರೋದಿಲ್ಲ. ಆ ಪ್ರಕಾರ ನಡೆದಾಗ ಮಾತ್ರ ನಮ್ಮ ಬದುಕು ಪವಿತ್ರವಾಗುತ್ತೆ ಅನ್ನೋ ಮಾತನ್ನು ತಿಳಿಸಿ, ಅಂತ ಪುಣ್ಯ ನಿಮ್ಮ ಜೊತೆಗೆ ಸದಾ ಇರಲಿ, ಗುರು ಕೃಪಾ ನಿಮ್ಮ ಪರಿವಾರದ ಮೇಲೆ ಇರಲಿ, ನಿಮ್ಮ ಸುಖ ಶಾಂತಿ ನೆಮ್ಮದಿ ಕೊಡುವಂತ ಶಕ್ತಿ ಭಗವಂತ ಸದಾ ನಿಮಗೆ ಸದಾ ಅನುಗ್ರಹ ಮಾಡಲಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.